ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ. ನೋಡಿ, ನಿಮ್ಮ ಹೆಸರೇನಮ್ಮ?
ಜಮುನಮ್ಮ.
ಜಮುನಮ್ಮ ಅಂತೇಳಿ. ಎಷ್ಟಮ್ಮ ವಯಸ್ಸು?
62.
62 ವರ್ಷ. ಈ ಸುಡು ಬಿಸಿಲಲ್ಲಿ ಇವರೆಲ್ಲನೂ ಗೋದಾಮು, ಕಾಲೇಜು ಮತ್ತು ನ್ಯಾಯಾಲಯ ಇದೆ. ಈ ನ್ಯಾಯಾಲಯ ಸಂಕೀರ್ಣದಲ್ಲಿ ಏನೋ ಸ್ವಂತವಾಗಿ ಜೀವನ ಮಾಡಬೇಕು ಅಂತೇಳಿ ಕಳ್ಳೆಕಾಯಿ ಮಾರ್ತಾ ಇದ್ದಾಳೆ. ವ್ಯಾಪಾರನೇ ಆಗ್ತಾ ಇಲ್ಲ ಪಾಪ ಬಿಸಿಲಲ್ಲಿ. ಎಷ್ಟೊತ್ತಿಗಮ್ಮ ಮನೆ ಬಿಟ್ಟಿದ್ದ?
ಮನೆ ಒಂದು 10:30.
ಟಿಫನ್ ತಿಂದ? ಎಷ್ಟು ರೂಪಾಯಿ ಕಾಯಿದು?
300 ರೂಪಾಯಿ ಕಾಯಿ.
ಎಷ್ಟು ಲಾಭ ಬರ್ತದೆ?
ಅದರಲ್ಲಿ ಒಂದು 100 ರೂಪಾಯಿ ಬರ್ಬೇಕು.
ಇದೆಲ್ಲ ಮಾರಿದ್ರೆ ನಿಂಗೆ 100 ರೂಪಾಯಿ ಸಿಗ್ತದೆ. ಯಾರಾದರೂ ಒಂದು ಎರಡು ಎತ್ಕೊಂಡು ಹೋದ್ರೆ ಹೋಯ್ತು.
ಯಾರು ಎತ್ಕೊಂಡಂಗೆ ಹೋಗಲ್ಲ ಪಾಪ, ನಮ್ನೇನು ಯಾರು ಮೋಸ ಮಾಡಲ್ಲ.
ಹಾಂ, ಯಾರು ಮಾಡಲ್ಲ. ನೋಡಿ, ಈ ಅಮ್ಮನ ಕಷ್ಟ ನೋಡಿಬಿಟ್ಟು ಈ ಕಾಯಿಗಳನ್ನು ನಾವೇ ತಗೊಳ್ತಾ ಇದ್ದೀವಿ. ನೋಡಮ್ಮ, ನಾನೇ ತಗೊಳ್ತೀನಿ 300 ರೂಪಾಯಿಗೆ. ನೀನು ಹೋಗ್ಬಿಟ್ಟು ಬಿಸಿಲಲ್ಲೇ ನೆಮ್ಮದಿಯಾಗೆ ಮನೆಯಲ್ಲಿ ಹೋಗಿ ಮಲ್ಕೋ. ಹಾಂ, ಆಯಿತಾ? ಸಂತೋಷನಾ? ನೋಡಿ, ದಯವಿಟ್ಟು ಈ ಥರ ರೈತರು ಯಾರಾದರೂ ಬೆಳೆದಿರುವ ಬೆಳೆಯನ್ನು ಈ ಥರ ತಲೆ ಮೇಲೆ ಹೊತ್ಕೊಳ್ತಾ ಇದ್ದರೆ ಸಾವಕಾಶ ಅಂತೂ ಮಾಡಬೇಡಿ. ಅಲ್ಲೊಬ್ಬ ಬಾಯಪ್ಪ ಆವಾಗೆ ನಿಂತ್ಕೊಂಡಿದ್ದೆ, ದೊಡ್ಡ ಗಾಡಿಯಲ್ಲಿ ಬಂದು 25 ರೂಪಾಯಿಗೆ ಮೂರು ಕೇಳ್ತಾ ಇದ್ದಾನೆ. ಅದೇ ಹೋಟ್ಲಲ್ಲಿ ಹೋದರೆ ಅಳ್ಸೋಗಿರೋ ಮಸಾಲೆ ದೋಸೆ 75 ರೂಪಾಯಿ ಕೇಳ್ತಾರೆ. ಬೇರೆ ಅಂಗಡಿಯಲ್ಲಿ ಹೋದರೆ, ಏನೇ ತರಕಾರಿ ಏನೇ ಅಂಗಡಿಗೆ ಹೋದರೆ ಅವರು ಬೆಲೆನೇ ಕೇಳಲ್ಲ, ಕೊಟ್ಬಿಟ್ಟು ಬರ್ತಾರೆ. ನೋಡಿ, ಈ ಮಾತೃಸ್ವರೂಪಿ ತಾಯಿ ಸಮಾನರಾದ ಈ ಅಮ್ಮ 65 ವರ್ಷದ ಅಜ್ಜಿ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾ ಇದ್ದರೆ ದೊಡ್ಡ ದೊಡ್ಡ ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ಕೂತಿದ್ದಾರೆ. ನ್ಯಾಯಾಲಯ ಎಲ್ಲ ವಕೀಲರು ಯಾರ್ಯಾರೋ ಇದ್ದಾರೆ, ವಕೀಲರಲ್ಲ ಅಲ್ಲೆಲ್ಲ ಕೂತಿದ್ದಾರೆ. ಆ ಟೀ ಅಂಗಡಿ ಹತ್ರ ಈ ಅಮ್ಮನ್ನ 25 ರೂಪಾಯಿಗೆ ಮೂರು ಕೇಳ್ತಾರೆ ಅಂದರೆ ಮನುಷ್ಯತ್ವ ಇದೆಯಾ?
ಕೇಳ್ತಾರೆ.
ನೀವೇ ಹೇಳಿ.
ಏನಮ್ಮ ಕೊಡ್ಬೇಕಾ, ಇನ್ನೂ ಸ್ವಲ್ಪ ಹಾಕ್ಬಾರ್ದಾ?
ದಯವಿಟ್ಟು ಇಂಥವ್ರನ್ನು ಯಾರಾದರೂ ನೋಡಿದರೆ ಇವ್ರಿಗೆ ವ್ಯಾಪಾರ ಮಾಡಿಕೊಡಿ. ಎಷ್ಟೆಷ್ಟೋ ಕಳಿತೀವಿ, ತಗೊಳ್ಳಿ, ಎಲ್ಲರೂ ತಗೊಳ್ಳಿ, ಎಲ್ಲರೂ ತಗೊಳ್ಳಿ, ತಗೊಳ್ಳಿ ಬನ್ನಿ. ಹ್ಞೂ ಅಮ್ಮ, ಪೂರ್ತಿ ನಾನೇ ತಗೊಳ್ತಾ ಇದ್ದೀನಿ. ಏನಮ್ಮ, ಹೋಗು ಮನೆಗೆ ಹೋಗು, ಮನೆಗೆ ಹೋಗು. ಬನ್ನಿ ನಾಯ್ಡು ಅವರೇ, ತಗೊಳ್ಳಿ ಬನ್ನಿ, ಬನ್ನಿ, ಇನ್ನು ಇಂದ ತಗೊಳ್ಳಿ. ಬನ್ನಿ ಬನ್ನಿ, ಇಂದ ತಗೊಳ್ಳಿ, ತಗೊಳ್ಳಿ ಬನ್ನಿ, ಇನ್ನೂ ಒಂದು ತಗೊಳ್ಳಿ, ತಗೋಪ್ಪ, ಬಾಪ್ಪ, ತಕೋ, ಎತ್ಕೊಂಡು ಹೋಗು. ಇಲ್ಲ ನಾನೇನು ಮಾಡೋಕ್ಕಾಗಲ್ಲ, ಹೋಗು. ಆ ಅಮ್ಮನಿಗೆ ವ್ಯಾಪಾರ ಮಾಡ್ಕೊಡ್ತಾ ಇರೋದು, ಎತ್ಕೊಳ್ರಿ ಬನ್ನಿ, ಎತ್ಕೊಳ್ರಿ ಬನ್ನಿ. ಹ್ಞೂ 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 ತಗೊಮ್ಮ. ಇನ್ನಮ್ಮ ಮಿಕ್ಕಿದ್ದ 200 ರೂಪಾಯಿ ಕಾಸು, 200 ರೂಪಾಯಿ ಕಾಸು ಕೊಡು ನನಗೆ. ತಕೋ ಹೋಗು, ಖುಷಿಯಾಗೆ ಹೋಗಿ ಮನೆಯಲ್ಲಿ ಹೋಗಿ ಮಲ್ಕೋಗು.
ಬರುತ್ತೆ ನಾಳೆ ಹಾಕ್ತೀನಮ್ಮ, ನಾಳೆ ಬೆಳಗ್ಗೆ ಬಮ್ಮ. ಹಾಂ, ಫೋನ್ ಮಾಡ್ಕೊಂಡು ಬಂದ್ಬಿಡು.
ನೋಡಿ, ಆ ಅಮ್ಮನಿಗೆ ಮುಖದಲ್ಲಿ ಕಳೆ ಬಂದಿದೆ. ಈ ಕಳೆನೇ ನಮ್ಗೆ ಬೇಕಾಗಿರೋದು. ಹ್ಞೂ, ಬರೀ 300 ರೂಪಾಯಿ ಕೊಟ್ಟಿದ್ದಕ್ಕೆ ಆ ಅಮ್ಮನಿಗೆ 3 ಲಕ್ಷ ರೂಪಾಯಿ ಅಷ್ಟು ನೋಡಿ ನಗು ಮುಖ ಬಂದಿದೆ ಅಂದರೆ ಇವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಹ್ಞೂ ನೋಡಿ, ತಗೊಳ್ಳಿ, ಎಲ್ಲ ತಗೊಳ್ಳಿ, ಬನ್ನಿ ತಗೊಳ್ಳಿ.